ಸರ್, ಈಗ ಇನ್ನೂರು ರೂಪಾಯಿ ಟಿಕೆಟ್ ಹಾಕಬೇಕು ಅಂತ ಅಂದ್ಬಿಟ್ಟು ಸರ್ಕಾರ ಒಂದು ಘೋಷಣೆ ಮಾಡಿದೆ. ಬಜೆಟಲ್ಲಿ ಅದು ಇದಾಗಿತ್ತು. ಈಗ ಮೊನ್ನೆ ಒಂದು ನೋಟಿಫಿಕೇಶನ್ ಹಾಕಿದ್ದಾರೆ, ಇನ್ನೂರು ರೂಪಾಯಿ ಇನ್ಕ್ಲೂಸಿವ್ ಆಫ್ ಟ್ಯಾಕ್ಸ್ ಅಂತ ಹೇಳಿದ್ದಾರೆ. ಇನ್ನೂರು ರೂಪಾಯಿ ಇನ್ಕ್ಲೂಸಿವ್ ಆಫ್ ಟ್ಯಾಕ್ಸ್ ಆದರೆ ಮಲ್ಟಿಪ್ಲೆಕ್ಸಲ್ಲಿ ಇನ್ನೂರು ರೂಪಾಯಿ ಆದರೆ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಎಷ್ಟು ಬರಬೇಕಾಗುತ್ತೆ? ಯಾಕೆಂದರೆ ಮಲ್ಟಿಪ್ಲೆಕ್ಸಲ್ಲಿ ಗೋಲ್ಡ್ ಕ್ಲಾಸು ರಿಕ್ಲೈನರು ಅಂತ ಅಂದ್ಬಿಟ್ಟು ಒಂದಿದೆ, ಅದು ಇನ್ನೂರು ರೂಪಾಯಿ ಇನ್ಕ್ಲೂಸಿವ್ ಟ್ಯಾಕ್ಸ್ ಆದರೆ ಮುಂದಕ್ಕೆ ಮುಂದಿನ ಸೀಟ್ಗಳಿಗೆ ಎಷ್ಟು ಇಡಬೇಕಾಗುತ್ತೆ? ನಾನು ಸಿಂಗಲ್ ಸಿಂಗಲ್ ಥಿಯೇಟರ್ದು ಆಮೇಲೆ ಬರ್ತೀನಿ.
ಈ ಇನ್ನೂರು ರೂಪಾಯಿ ರೇಟ್ ಆಫ್ ಅಡ್ಮಿಷನ್ಸ್ ಆಗಬೇಕು ಕನ್ನಡ ಇಂಡಸ್ಟ್ರಿಗೆ ಅಂತೇಳಿ ಸರ್ಕಾರದ ಗಮನ ಸೆಳೆಯುವಂಥ ಮೊದಲನೇ ಪ್ರಯತ್ನ ಬಹುಶಃ ನೀವೇ, ನಿಮ್ಮ ಚಿತ್ರಲೋಕ ಡಾಟ್. ಈಗ ಭಾಳಷ್ಟು ಜನ ಟವಲ್ ಹಾಕ್ತಿದ್ದಾರೆ, ನನ್ನಿಂದ ಆಯಿತು, ನನ್ನಿಂದ ಆಯಿತು, ನನ್ನಿಂದ ಆಯಿತು. ನಾನು ಈಗೂ ಅವ್ರಿಗೆ ಸಲಹೆ ಕೊಡೋದಿಷ್ಟೇ, ನನ್ನಿಂದ ಆಯಿತು ಅಂತ ಹೇಳ್ಬೇಡಿ, ನಮ್ಮಿಂದ ಆಯಿತು ಅಂತ ಹೇಳಿ ಅಷ್ಟೇ.
ನಾನು ಆಗ್ಲಿಂದ ಹೇಳ್ತಿರೋದು ಎಲ್ಲರೂ ಶೇರ್ ಮಾಡಿರೋದು ಇದು ಅಂತ.
ಯಾಕೆಂದರೆ ಅದ ಪ್ರಯತ್ನ, ಪ್ರಾರಂಭದ ಪ್ರಯತ್ನ ನಿಮ್ಮದಿದೆ, ಆ ನಂತರ ಪ್ರಯತ್ನಗಳು ಭಾಳಷ್ಟು ಜನದಿದೆ, ಭಾಳಷ್ಟು ಜನದ ಶ್ರಮನೂ ಇದೆ. ಅದು ಭಾಳಷ್ಟು ಜನ ಹೋರಾಟಗಳು ಮಾಡಿದ್ದಾರೆ, ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ. ಮಾಡಾದ್ಮೇಲೆ ಇದು ಬಂದಿದೆ. ಹಾಗಂತೇಳಿ ಏಕಾಏಕಿ ಯಾರೋ ಒಬ್ಬರಿಂದ ಬಂತು ಅನ್ನೋದು ಸರಿಯಲ್ಲ.
ಇಲ್ಲ ಇಲ್ಲ, ನಿಮ್ಗೊಂದು ವಿಷಯ ಹೇಳ್ತೀನಿ, ಬಹುಶಃ ನಾನು ಎಲ್ಲೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಅವತ್ತಿನ ದಿವಸ ನಮ್ಮ ಆ್ಯಕ್ಟರ್ ಸಿನಿಮಾಗೆ ಏನಾಯಿತು ಪ್ರಾಬ್ಲಮ್ಮು, ಅದಾದಮೇಲೆ ನನಗೆ ಮೊಟ್ಟ ಮೊದಲ ಬಾರಿಗೆ ಡಾಕ್ಯುಮೆಂಟ್ಸ್ ರಾಜೇಂದ್ರ
ಅದಕ್ಕೆ ಪ್ರಾರಂಭ ಅಂತ ನಿಮ್ಮದು ಹೇಳಿದ್ನಲ್ಲ, ಪ್ರಾರಂಭ ಅಲ್ಲ, ಈಗ ನನ್ನಿಂದ ಅನ್ನೋ ಟವಲ್ ಹಾಕೊಳ್ತಿದ್ದಾರೆ ಅಂತ ಹೇಳಿದ ಉದ್ದೇಶ ಅದು. ಆದರೆ ಎಲ್ಲರಿಗೂ ಹೇಳೋದಿಷ್ಟೇ, ಒಟ್ಟಾರೆ ಎಲ್ಲರಿಂದ ಆಯ್ತು, ಬರಲಿ. ಏನಕ್ಕೆ ಬರ್ತಾ ಇದೆ? ನಾವು ಪಬ್ಲಿಕ್ಕನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದೀವಲ್ಲ, ಅದನ್ನು ತಪ್ಪಿಸೋದಕ್ಕೆ ಬರ್ತಾ ಇದೆ, ಬೇರೆ ಇನ್ನೇನಿಲ್ಲ. ಇದು ನೀವು ಸಾವಿರ ರೂಪಾಯಿ ಟಿಕೆಟ್ಗಳು ಇಡ್ತೀರಾ ಅಂದರೆ ಸಾವಿರ ರೂಪಾಯಿ ಕೆಪಾಸಿಟಿ ಒಬ್ಬ ಪ್ರೇಕ್ಷಕ ಕೊಡ್ತಾನೆ ಅಂದರೆ ಕೊಟ್ಟಿದ್ದಾನೆ ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ. ಆದರೆ ಸಾವಿರ ರೂಪಾಯಿಗೆ ವರ್ತ್ ಕಂಟೆಂಟ್ ನಾವು ಕೊಟ್ಟಿದ್ದೀವಾ ಅಂತ ಪ್ರಶ್ನೆ ಮಾಡಿಕೊಂಡಾಗ ಕೆಲವು ಸಂದರ್ಭದಲ್ಲಿ ಜೀರೋ. ಈ ಹಿನ್ನೆಲೆಯಿಂದ ಬೇರೆ ರಾಜ್ಯಗಳು ಕಂಪೇರ್ ಮಾಡಿಕೊಂಡ್ರೆ ರೇಟ್ ಆಫ್ ಅಡ್ಮಿಷನ್ನು ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿಕೊಂಡ್ರೆ, ಈವನ್ ತಮಿಳ್ನಾಡು ಕೇರಳ ಮಾಡಿದ್ರೆ ಆ ಸರ್ಕಾರದ ನಿಗದಿ ಮಾಡಿರೋ ರೇಟ್ಗಿಂತ ಸ್ವಲ್ಪ ಜಾಸ್ತಿ ರೇಟ್ ನಮ್ಮವರೇ ಮಾಡಿದ್ದಾರೆ, ನಮ್ಮವರೇ ಮಾಡಿದ್ದಾರೆ. ಈಗ ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಅನ್ನೋ ಒಂದು ಪದ ಏನು ಬಳಕೆ ಮಾಡಿದ್ದಾರೆ, ಇದೇ ರಾಜ್ಯ ಸರ್ಕಾರ ಹಿಂದೆ ಹೇಳಿದಂಥ ನಿಯಮಕ್ಕೂ ಈಗ ನಿಯಮಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಹಿಂದೆ ಈ gold class, IMAX theatre, IMAX theatre, three D theatres ಸ್ವಲ್ಪ ಕಾಸ್ಟ್ಲಿ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಇಂಥವ್ರು ಹೊರತುಪಡಿಸಿ ಅಂತ ಹೇಳಿದರು.
ಈಗ ಆ ಪದ ಇಲ್ಲ, ಹೊರತುಪಡಿಸಿ ಅಂತ ಪದ ಇಲ್ಲ. ಇಲ್ಲಿ ಸ್ವಲ್ಪ ಗೊಂದಲ ಶುರುವಾಗೋದೇನೆಂದರೆ, ಈ ಮಾಲ್ಗಳಲ್ಲಿ ನಾರ್ಮಲ್ ಥಿಯೇಟರ್ಸ್ ಮತ್ತು ಐಮ್ಯಾಕ್ಸು, ಗೋಲ್ಡ್ ಕ್ಲಾಸ್ ಈ ಥರ ಡಿಫ್ರೆನ್ಸಸ್ ಕ್ಯಾಟಗರೀಸ್ ಮಾಡ್ಕೊಂಡಿದ್ದಾರೆ. ಎಲ್ಲ ಮಾಲ್ ಅಂತ ಕರೆಯೋ ಜಾಗದಲ್ಲೆಲ್ಲ ನಮ್ಮಲ್ಲಿ ಸಿಂಗಲ್ ಥಿಯೇಟರ್ಗಳಿಲ್ಲ, ಬಟ್ ಅವ್ರು ಮಾಡ್ಕೊಂಡಿದ್ದಾರೆ. ರಿಕ್ಲೈನರ್ ಬೇರೆ, ರಿಕ್ಲೈನರ್ದು ಪದ್ಧತಿ ಬೇರೆ. ರಿಕ್ಲೈನರ್ ಪದ್ಧತಿ ಆಡಿಟ್ ನಾರ್ಮಲ್ ಆಡಿಟೋರಿಯಂ ಒಳಗೂ ಒಂದು ಇಟ್ಕೊಂಡಿದ್ದಾರೆ, ಹಾಂ ಹೇಳಿದ್ದಾರೆ. ಬಟ್ ರಿಕ್ಲೈನರ್ಗೂ ಅವ್ರು ಹಿಂದೆ ಏನು ಮಾಡಿದ್ರು, ಅದು ಇನ್ವೆಸ್ಟ್ಮೆಂಟ್ ಲೆಕ್ಕಾಚಾರ ನೋಡಿಕೊಂಡು ಅದು ರೇಟನ್ನ ಸ್ವಲ್ಪ ಜಾಸ್ತಿ ಮಾಡಿದ್ರು, ಈಗ ಬಿಟ್ಟಿದ್ದಾರೆ. ಬಹುಶಃ ಅದನ್ನು ಮಲ್ಟಿಪ್ಲೆಕ್ಸ್ ಸಂಬಂಧಪಟ್ಟವರು ಕೇಳ್ಬೋದು, ನಮಗೆ ವಯಬಲ್ ಇದೆ ಅಂತ. ಕೇಳಿದ್ರೆ ಸರ್ಕಾರ ಪರಿಗಣಿಸೋ ಸಾಧ್ಯತೆಯೂ ಇದೆ. ಕಾರಣ ಏನಪ್ಪ ಅಂದರೆ, ನಾವು ಇದು ಏನು ರೇಟ್ಸನ್ನು ನಾವು ನಿಯಂತ್ರಣ ಮಾಡಬೇಕು ಅಂದರೆ ನಮಗೆ ಉದ್ಭವ ಆಗಿದ್ದು ಪಕ್ಕದ ರಾಜ್ಯಗಳಲ್ಲಿರೋ ರೇಟ್ಸನ್ನು ಆಧಾರದ ಮೇಲೆ, ನೀವು ಆಗಲೇ ಹೇಳಿದಾಗೆ ರಾಜೇಂದ್ರ ಸಿಂಗ್ ಬಾಬು ಅವರು ತಂದುಕೊಟ್ಟಿದ್ದ ಆಧಾರದ ಮೇಲೆ ಅಂತ, ಅದೇ ಥರನೇ ಈಗ ರಾಜೇಂದ್ರ ಸಿಂಗ್ ಬಾಬು ಅವರು ಹೇಳಿದ್ದ ತಂದುಕೊಟ್ಟ ರೀತಿಯಲ್ಲೇ ಪ್ರಸ್ತುತ ನಮ್ಮ ತಮಿಳುನಾಡು, ಕೇರಳ ಮತ್ತು ಆಂಧ್ರದಲ್ಲಿ ಈ IMAX theatres, gold class theatres, ಈ ರಿಕ್ಲೈನರ್ ಥಿಯೇಟರ್ಸ್ಗಳಿಗೆ ರೇಟ್ ಜಾಸ್ತಿ ಇದೆ.
ಇನ್ನೂರು
ಅಲ್ಲಿ ಅಲ್ಲಿ ಜಾಸ್ತಿ ಇದೆ. ಇಲ್ಲ, ತಮಿಳುನಾಡಲ್ಲಿ ಮುನ್ನೂರೈವತ್ತು ರೂಪಾಯಿವರೆಗೂ ಇದೆ. ಅಂದರೆ ಡಿಪೆಂಡ್ ಅಪಾನ್ ಅಲ್ಲಿ ಅವ್ರ ಕ್ರೈಟೀರಿಯಾ ಏನು ಮಾಡ್ತಾರೆ ಅಂತಂದರೆ, ಫಿಲಮ್ಮಿನ ಕೆಪಾಸಿಟಿನೂ ಬೇಕಲ್ಲಿ, ಫಿಲಮ್ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ ಅನ್ನೋದೆಲ್ಲ ಮಾನಿ ಮಾನಿಟರಿಂಗ್ ಮಾಡ್ತಾರೆ ಅಲ್ಲಿ. ನಮ್ಮಲ್ಲಿಲ್ಲ. ನಮ್ಮಲ್ಲಿನ ಹತ್ತು ಲಕ್ಷ ರೂಪಾಯಿ ಫಿಲಮ್ ಮಾಡ್ದ, ನೂರು ಕೋಟಿ ಫಿಲಮ್ ಮಾಡ್ದ ಯಾರು ಕೇಳೋಲ್ಲ. ಬಟ್ ಅಲ್ಲೆಲ್ಲ ಕೆಲವು ಇದ್ದಾವೆ. ಆದರೆ ಅಷ್ಟೇ ಮಾಡಿ ಅಂತ ನಾನು ಹೇಳೋದಿಲ್ಲ. ಬಟ್ ಅಲ್ಲೊಂದೇನೋ ಮಾದರಿ ಇದೆಯಲ್ವಾ, ಆ ಮಾದರಿನ ಇವರು ಕೇಳ್ಬೋದು. ಕೇಳಿದ್ದಾದರೆ ಹದಿನೈದು ದಿನದೊಳಗೆ ಕೇಳಬೇಕಾಗತ್ತೆ ಅವರು. ಕೇಳಿದ್ರೆ ಸರ್ಕಾರ ಅದನ್ನು ಪರಿಗಣಿಸ್ಬೋದು, ಪರಿಗಣಿಸದೇ ಇದ್ದರೂ ಇರ್ಬೋದು. ನಮ್ಮ ಸಿಂಗಲ್ ಥಿಯೇಟ್ರ್ಗಳನ್ನಾದರೆ ಬಾಲ್ಕನಿ ಮೇಲಿರುತ್ತೆ, ಕೆಳಗಡೆ ಕ್ಲಾಸ್ ಮತ್ತು ಸೆಕೆಂಡ್ ಕ್ಲಾಸ್ ಅಂತ ಏನಿರ್ತೀವೋ ಅದು ಕೆಳಗಡೆ ಇರುತ್ತೆ. ಬಾಲ್ಕನಿ ಮೇಲಿದ್ಮೇಲೆ ಅದಕ್ಕೆ ಅದೊಂದು ಸಪ್ರೇಟ್ ಸ್ಟೇರ್ ಕೇಸ್ ಕೊಟ್ಟಿರ್ತೀವಿ, ಸಪ್ರೇಟ್ ಇರುತ್ತೆ, ಎಂಟ್ರಿ ಎಕ್ಸಿಟ್ ಬೇರೆ ಬೇರೆ ಇರುತ್ತೆ. ಆ ಥರ ಇದ್ದಾಗ ಬೈಫರ್ಗೇಷನ್ ಮಾಡ್ಬೋದು, ಅಲ್ಲೊಂದು ರೇಟು ಇಲ್ಲೊಂದು ರೇಟು ತೊಗೊಳ್ಬೋದು. ಮಲ್ಟಿಪ್ಲೆಕ್ಸ್ನಲ್ಲಿ ಪ್ರತಿಯೊಬ್ಬ ಬಂದು ಎಂಟ್ರಿ ಆಗೋದೇನೆ ಬಾಟಮಿಂದ ಬಾಟಮಿಂದನೇ ಮುಂದೆ ಹೋಗೋದು ಅವನು. ರಿಕ್ಲೈನರ್ ಸೀಟ್ ಆಗಿಲ್ಲ, ಯಾವುದೇ ಸೀಟ್ ಆಗಿಲ್ಲ. ಆತನಿಗೆ ವಯಬಲ್ ಇದ್ದರೆ ಆ ರೀತಿ ಡಿಫ್ರೆನ್ಸಸ್ ಮಾಡ್ಕೊಬೋದು. ಇಲ್ಲ ನನ್ಗೆ ಬೇಡ, ಎಲ್ಲನೂ ಇಡೀ ಆಡಿಟೋರಿಯಮೇ ಇನ್ನೂರು ರೂಪಾಯಿ ರೇಟ್ ಇಡ್ತೀನಿ ಅಂದರೆ ಇಡ್ಬೋದು. ಆತನ ಬಿಟ್ಟಿದ್ದು, ಇಷ್ಟೇ ಇಡಬೇಕು ಅಷ್ಟೇ ಇಡಬೇಕು. ನಮ್ಮ ಸರ್ಕಾರ ತಗೊಂಬರ್ತಾರ, ಜಾರಿಗೆ ತಗೊಂಬರ್ತಾರ ಕಾನೂನಲ್ಲಿ ಮೊದಲನೇ ಕ್ಲಾಸ್ಗೆ ಇಷ್ಟು, ಎರಡನೇ ಕ್ಲಾಸ್ಗೆ ಇಷ್ಟು, ಮೂರನೇ ಕ್ಲಾಸ್ಗೆ ಇಷ್ಟು ಅಂತ ಏನಿಲ್ಲ. ತಮಿಳ್ನಾಡಲ್ಲಿದೆ, ತಮಿಳ್ನಾಡಲ್ಲಿ ಆಂಧ್ರದಲ್ಲಿ ಆ ರೀತಿ ಇದೆ, ಬಟ್ ನಮ್ಮಲ್ಲಿ ಅದಿಲ್ಲ.
ಫ್ರಂಟ್ ಸೀಟಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ಹತ್ತು ರೂಪಾಯಿನೂ ಇದೆ.
ಇದೆ ಸರ್, ಅದೇ ಕ್ಲಾಸ್ ವೈಸ್ ಬೇರೆ ರಾಜ್ಯದಲ್ಲಿದೆ, ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಸರ್ಕಾರ ಏನು ಮಾಡಿದೆ, ಮ್ಯಾಕ್ಸಿಮಮ್ ನಮಗೆ ಇನ್ನೂರು ರೂಪಾಯಿ ಮೇಲೆ ಹೋಗ್ಬಾರ್ದಪ್ಪ, ನಿಮ್ಮ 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 ತಕ್ಕಂತೆ ಐವತ್ತು ರೂಪಾಯಿ ಇಡ್ತೀರೋ, ನೂರು ರೂಪಾಯಿ ಇಡ್ತೀರೋ, ನೂರೈವತ್ತು ಇಡ್ತೀರೋ, ನಿಮಗೆ ಬಿಟ್ಟಿದ್ದು ಅನ್ನೋ ಒಂದು ಅಭಿಪ್ರಾಯದಲ್ಲಿ ಅವರು ಕಾನೂನು ತೊಗೊಂಬರ್ತಾ ಇದ್ದಾರೆ. ಈ ತಕರಾರು ಬಂದ ಮೇಲೆ ಏನು ಬರುತ್ತೆ ಫೈನಲ್ ಆಗಿ? ಮೀಟಿಂಗ್ ಕರೆದ್ರೆ ಅದ್ರ ಸಲಹೆ ಕೊಡ್ಬೋದು. ಮೀಟಿಂಗ್ ಕರೆದಲ್ಲೇ ಸರ್ಕಾರನೇ ತೀರ್ಮಾನ ತಗೊಂಡು ಆಚೆಗೆ ತಂದರೆ ಅದು ಪಾಲನೆ ಮಾಡಬೇಕಾಗುತ್ತೆ. ಸಿಂಗಲ್ ಥಿಯೇಟ್ರ್ ಇನ್ನೂರು ರೂಪಾಯಿ ಇಡಲಿ, ಮಲ್ಟಿಪ್ಲೆಕ್ಸ್ನಲ್ಲಿ ಐನೂರು ರೂಪಾಯಿ ಇಟ್ಟಿದ್ದಾರೆ ಅಂತೇಳಿ ಮಲ್ಟಿಪ್ಲೆಕ್ಸ್ನಲ್ಲಿ ಸಾವಿರ ರೂಪಾಯಿ ರೇಟ್ ಇಟ್ಟಿದ್ದಾಗ ಸಿಂಗಲ್ ಥಿಯೇಟ್ರ್ ಯಾರು ಸಾವಿರ ರೂಪಾಯಿ ಇಡಲಿಲ್ಲ. ಸಿಂಗಲ್ ಥಿಯೇಟ್ರವರು ಅಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ನೂರೈವತ್ತು ಸೀಟಿಂದ ಇನ್ನೂರೈವತ್ತು ಸೀಟು ಮುನ್ನೂರು ಸೀಟ್ ಒಳಗಡೆ ಇರ್ಬೋದು. ಇದ್ದರೆ ಸಿಂಗಲ್ ಥಿಯೇಟ್ರ್ಗಳಲ್ಲಿ ಏಳ್ನೂರಿಂದ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಸೀಟ್ ಬರ್ಡನ್ನು ನೀವೇನೇ ಜಾಸ್ತಿ ಮಾಡಿದ್ರು ಸಾವಿರ ಜನಕ್ಕೆ ಇಲ್ಲಿ ಬರ್ಡನ್ ಆಗುತ್ತೆ. ಅಲ್ಲಿ ಏನೇ ಇದು ಮಾಡಿದ್ರು ಮುನ್ನೂರು ಜನ, ಇನ್ನೂರು ಜನ, ನೂರೈವತ್ತು ಜನಕ್ಕೆ ಆಗುತ್ತೆ. ಸೊ ನೂರೈವತ್ತು ಜನಕ್ಕೆ ತೊಗೊಂಡ್ರೆ ಐದು ಸ್ಕ್ರೀನ್ ಆರು ಸ್ಕ್ರೀನ್ಗೆ ಕಂಪೇರ್ ಟು ಒಂದು ಸಿಂಗಲ್ ಥಿಯೇಟ್ರ್ ಆಗುತ್ತೆ. ಅದರಿಂದ ನಮ್ಮಲ್ಲೇ ನಾವು ಯಾರೂ ನಾವು ಜಾಸ್ತಿ ಮಾಡಿದ್ದೀವಿ. ನಾವು ಯಾಕೆ ಮಾಡಿದ್ದೀವಿ ಅಂದರೆ ಪ್ರೊಡ್ಯೂಸರ್ ಮಾಡಿ ಅಂತ ಹೇಳಿದ್ದಾರೆ, ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ ನಾನು ಮಾಡಿ ಅಂತ ಹೇಳಿದ್ದಾರೆ. ಮೊದಲನೇ ವಾರನೂ ಮಾಡಿದ್ದೀವಿ, ಮೊದಲು ಮೂರು ದಿನನೂ ಮಾಡಿದ್ದೀವಿ, ಮೊದಲನೇ ದಿನನೂ ಮಾಡಿದ್ದೀವಿ. ಅವ್ರು ಯಾವಾಗ ಪ್ರೊಡ್ಯೂಸರ್ ಆಗಲಿ ಡಿಸ್ಟ್ರಿಬ್ಯೂಟರ್ ಆಗಲಿ ಅವ್ರ ಡೈರೆಕ್ಷನ್ಸ್ ಏನು ಕೊಡ್ತೀರೋ ಆ ಆಧಾರದ ಮೇಲೆ ನಾವು ಎನ್ಹಾನ್ಸ್ ಮಾಡಿದ್ದೀವಿ. ಬಟ್ ನಮ್ಮ ಸಿಂಗಲ್ ಥಿಯೇಟ್ರ್ಗಳು ನಾರ್ಮಲ್ ಆಗಿ ನೂರಿಪ್ಪತ್ತು ರೂಪಾಯಿ, ತಪ್ಪಿದ್ರೆ ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್. ನೂರಿಪ್ಪತ್ತು ಎಂಬತ್ತು, ನೂರಿಪ್ಪತ್ತು ಎಂಬತ್ತಿದೆ, ಅದು ಅಷ್ಟೇ ಇರುತ್ತೆ. ಇವಾಗ ಈಗ ಈ ಫಿಲಮ್ಸ್ಗೆ ಏನಾಗಿದೆ ಅಂದರೆ ನೂರೈವತ್ತು ನೂರು ಮಾಡಿದ್ದಾರೆ, ಯಾವುದು ನಮ್ಮ ಎಕ್ಕ ಫಿಲಮ್. ಈಗ ಮಾದೇವ ನೂರಿಪ್ಪತ್ತು ರೂಪಾಯಿ ಇದೆ. ಆಗಲೇ ನೀವು ಕೇಳಿದ್ರಿ, ಮಲ್ಟಿಪ್ಲೆಕ್ಸ್ನ ರೇಟ್ ಕಮ್ಮಿ ಮಾಡಿದ್ರೆ ಸಿಂಗಲ್ ಥಿಯೇಟ್ರಿಗೆ ಹೊಡ್ತ ಬೀಳುತ್ತಾ ಅಂತ. ಹೊಡ್ತ ಬೀಳುತ್ತೆ ಅನ್ನೋ ಅಭಿಪ್ರಾಯದಲ್ಲಿ ಮೇಲ್ನೋಟಕ್ಕೆ ಕಾಣ್ಬೋದೇನೋ, ಮೇಲ್ನೋಟಕ್ಕೆ ಕಾಣ್ಬೋದೇನೋ. ಬಟ್ ಮಲ್ಟಿಪ್ಲೆಕ್ಸು ಚೆನ್ನಾಗಿ ಬರ್ತಾವಲ್ವ, ರೇಟ್ ಕಮ್ಮಿ ಇದ್ದರೆ ನಾಲ್ಕು ಜನ ಐದು ಜನ ಅಲ್ಲೇ ಹೋಗಿ ನೋಡ್ತಾರಲ್ವ ಪ್ರೇಕ್ಷಕರು. ಈಗ ನಮ್ಮಲ್ಲಿ ರೇಟ್ ಕಮ್ಮಿ ಇಡಬೇಕು ಅನ್ನೋ ಉದ್ದೇಶ ಏನಂದರೆ ಮಲ್ಟಿಪ್ಲೆಕ್ಸ್ ಅನುಕೂಲ ಆಗುತ್ತೋ ಸಿಂಗಲ್ ಥಿಯೇಟ್ರಿಗೆ ಅನಾನುಕೂಲ ಆಗುತ್ತೋ ಅನ್ನೋದಲ್ಲ. ರೇಟ್ ಕಮ್ಮಿ ಇರಬೇಕು ಅನ್ನೋದು ಪ್ರೇಕ್ಷಕನಿಗೆ ಹೊರೆ ಆಗಬಾರ್ದು. ಪ್ರೇಕ್ಷಕ ಫಿಲಮ್ ನೋಡ್ತಾ ಇದ್ದಾರೆ, ಬರ್ತಾರೆ ನೋಡೋದಕ್ಕೆ ಅಂದಾಗಲೇ ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ. ನಾವು ಏನೇ ಯಾರನ್ನೇ ಕರ್ಕೊಂಬಂದು ಎಕ್ಸ್ಪೋಸ್ ಮಾಡಿದ್ರು ಸಹ ಪ್ರೇಕ್ಷಕ ಬರಬೇಕು, ಪಿಕ್ಚರ್ ನೋಡಬೇಕು, ಆವಾಗ ಚಿತ್ರರಂಗ ಉಳಿಯುತ್ತೆ.